ಬಂಗಾರ ಬಂಗಾರ ಅಂದರೆ ಯಾರಿಗೆ ತಾನೇ ಪ್ರೀತಿ ಇಲ್ಲ ಹೇಳಿ? ಅದರಲ್ಲೂ ನಮ್ಮ ಹೆಣ್ಮಕ್ಳು ಬಂಗಾರ ಇಲ್ಲ ಅಂತಂದರೆ ಮನೆಯಿಂದ ಹೊರಗೆ ಹೋಗೋದೇನೆ ಡೌಟು. ಅಷ್ಟರ ಮಟ್ಟಿಗೆ ಈ ಬಂಗಾರ ಎಲ್ಲರಿಗೂ ಇಷ್ಟವಾಗ್ಬಿಟ್ಟಿದೆ. ಚಿಕ್ಕ ಚಿಕ್ಕ ಶಾಸ್ತ್ರದಿಂದ ಹಿಡಿದು ದೊಡ್ಡ ದೊಡ್ಡ ಶಾಸ್ತ್ರದವರೆಗೂ, ಇರುವಿಕೆಯಿಂದ ತೋರಿಸಿಕೆವರೆಗೂ ಈ ಬಂಗಾರವನ್ನು ಬಳಕೆ ಮಾಡೋದು ಹೆಚ್ಚು. ಈ ಬಂಗಾರದ ಬಗ್ಗೆ ಇರುವಂಥ ಪ್ರೀತಿ ಮನುಷ್ಯನಿಗೆ ಮನುಷ್ಯನ ಮೇಲೆ ಇಲ್ಲ ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ನಾವು ದಾರಿಯಲ್ಲಿ ಸಿಕ್ಕಂಥ ಬಂಗಾರವನ್ನು ಬಳಕೆ ಮಾಡ್ಕೊಳ್ತೀವಿ, ಯಾರಾದರೂ ನಮಗೆ ಗಿಫ್ಟಾಗಿ ಕೊಟ್ಟಂಥ ಬಂಗಾರವನ್ನು ಬಳಕೆ ಮಾಡ್ಕೊಳ್ತೀವಿ, ಇನ್ನು ಕದ್ದಿರೋ ಬಂಗಾರವನ್ನು ಬಳಕೆ ಮಾಡ್ಕೊಳ್ತೀವಿ. ಕೊನೆಯದಾಗಿ ನಮ್ಮ ಹಿರಿಯರು ನಮ್ಮ ತಲತಲಾಂತರದಿಂದ ಕೊಟ್ಟಂಥ ಬಂಗಾರವನ್ನು ಕೂಡ ಬಳಕೆ ಮಾಡ್ಕೊಳ್ತೀವಿ. ಮನೆಯಲ್ಲಿ ಯಾರಾದರೂ ಸಾವನ್ನಪ್ಪಿದ್ರೆ ಅವರ ಬಂಗಾರವನ್ನು ಕೂಡ ಬಳಕೆ ಮಾಡ್ಕೊಳ್ತೀವಿ. ಏನೇ ಆದ್ರೂ ಅದು ಎಂಥದ್ದೇ ಕಷ್ಟ ಬಂದ್ರೂ ಬಂಗಾರವನ್ನು ಯಾರೇ ಕೊಟ್ಟರೂ ಕೂಡ ಅದನ್ನು ಬಿಸಾಕುವ ಬೇಡ ಅನ್ನುವ ಪದ್ಧತಿ ಎಲ್ಲಿಯೂ ಇಲ್ಲ. ಆದರೆ ಗರುಡ ಪುರಾಣ ಒಂದು ವಿಶೇಷವಾದಂಥ ವಿಚಾರವನ್ನು ಹೇಳಿದೆ. ಈ ಬಂಗಾರವನ್ನು ನಾವು ಬಳಕೆ ಮಾಡೋದ್ರ ಬಗ್ಗೆ, ಯಾವ ಬಂಗಾರವನ್ನು ಬಳಕೆ ಮಾಡಬೇಕು, ಯಾವ ಬಂಗಾರವನ್ನು ಬಳಕೆ ಮಾಡಿದರೆ ಜೀವನದಲ್ಲಿ ದಾರಿದ್ರ್ಯ ಬಂದು ಬಿಡುತ್ತೆ, ನಾವು ಎಷ್ಟು ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ಇಲ್ಲಿ ಹೇಳಲಾಗಿದೆ. ಹಾಗಿದ್ರೆ ನಾವು ಬಳಕೆ ಮಾಡುವ ಬಂಗಾರ ಹೇಗಿರಬೇಕು, ಯಾವುದಾಗಿರಬೇಕು, ಇಲ್ಲದಿದ್ದರೆ ಜೀವನದಲ್ಲಿ ಆಗುವ ಸಮಸ್ಯೆಗಳು ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ. ಎಲ್ಲಿವರೆಗೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಗರುಡ ಪುರಾಣ ತುಂಬ ಜನರಿಗೆ ಗರುಡ ಪುರಾಣದ ಬಗ್ಗೆ ಗೊತ್ತಿರುತ್ತೆ. ಇನ್ನು ಗೊತ್ತಿಲ್ಲದ ಕೆಲವರಿಗೆ ಸ್ವಲ್ಪ ಮಟ್ಟಿಗೆ ಈ ವಿಷಯ ತಿಳಿದಿರಬಹುದೇನೋ. ಗರುಡ ಪುರಾಣ ಹಿಂದೂ ಪ್ರಕಾರ ಒಂದು ಪವಿತ್ರವಾದಂಥ ಗ್ರಂಥವಾಗಿದೆ. ಸಾವಿನ ನಂತರ ಈ ಗರುಡ ಪುರಾಣವನ್ನು ಮನೆಯಲ್ಲಿ ಓದೋದ್ರಿಂದ, ಅಂದರೆ ಮನೆಯಲ್ಲಿ ಯಾರಾದರೂ ಒಬ್ಬರು ಕುಟುಂಬಸ್ಥರು ಸಾವನ್ನಪ್ಪಿದ್ರೆ ಅದಾದ ನಂತರ ಆ ದಿನ ಅಥವಾ 13 ದಿನಗಳ ಒಳಗೆ ಗರುಡ ಪುರಾಣವನ್ನು ಓದೋದ್ರಿಂದ ಸತ್ತವರ ಜೀವಕ್ಕೆ ಮುಕ್ತಿ ಸಿಗುತ್ತದೆ, ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಅನ್ನೋದನ್ನೇ ಹೇಳಲಾಗುತ್ತೆ. ಸಾವಿನ ನಂತರದ ದಿನಗಳು, ಸಾವಿನ ಮತ್ತು ಜೀವನದ ನಡುವಿನ ಸಂಬಂಧ, ದೇವರು ಮತ್ತು ಮನುಷ್ಯರ ನಡುವಿನ ಸಂಬಂಧ, ಇದೆಲ್ಲವನ್ನ ಹೇಳುವಂಥದ್ದು ಗರುಡ ಪುರಾಣ. ಆ ಕಾರಣಕ್ಕಾಗಿಯೇ ಗರುಡ ಪುರಾಣಕ್ಕೆ ಹಿಂದೂ ಶಾಸ್ತ್ರದಲ್ಲಿ ಬಹಳಷ್ಟು ಮಹತ್ವವನ್ನು ನೀಡಲಾಗಿದೆ. ಗರುಡ ಪುರಾಣವನ್ನು ಓದೋದ್ರಿಂದ ಮನೆಯಲ್ಲಿ ಇದ್ದವರಿಗೂ ಮತ್ತು ಸಾವಿನ ನಂತರ ಮುಕ್ತಿ ದೊರೆಯಬೇಕು ಅಂತ ಇದ್ದವರಿಗೂ ಒಳ್ಳೆಯದಾಗತ್ತೆ. ಸಾವಿನ ನಂತರ 13 ದಿನಗಳ ಕಾಲ ನಮ್ಮಲ್ಲಿಯೇ ಇರ್ತಾರಂತೆ ಸಾವನ್ನಪ್ಪಿದವರು. ಅಂದರೆ ಅವರ ಆತ್ಮ ಅವರ ಪ್ರೀತಿ ಪಾತ್ರರ ಜೊತೆ ಸುತ್ತುತ್ತಾ ಇರುತ್ತಂತೆ. ಆ ಕಾರಣಕ್ಕಾಗಿ ಆ 13 ದಿನಗಳ ಒಳಗೆ ಗರುಡ ಪುರಾಣವನ್ನು ಓದಿದ್ರೆ ಅವರಿಗೆ ಒಂದು ಮುಕ್ತಿ ಸಿಗುತ್ತೆ ಅನ್ನೋದು ಬಲವಾದ ನಂಬಿಕೆ.
ಇದೇ ಗರುಡ ಪುರಾಣದಲ್ಲಿ ಬಂಗಾರದ ಬಗ್ಗೆ ವಿಶೇಷವಾಗಿ ತಿಳಿಸಲಾಗಿದೆ. ತುಂಬ ಜನರ ಅರಿವಿಗೆ ಈ ವಿಚಾರ ಬಾರದೆ ಇವತ್ತು ತಪ್ಪು ತಪ್ಪು ರೀತಿಯಾಗಿ ನಾವು ನಡೆದುಕೊಳ್ಳುತ್ತಿದ್ದೇವೆ. ಹೌದು, ಪ್ರತಿಯೊಬ್ಬರಿಗೂ ತಮ್ಮ ಜೀವನದಲ್ಲಿ ಅಭಿವೃದ್ಧಿಯಾಗಬೇಕು, ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ನೆಲೆಸಿರಬೇಕು ಅನ್ನುವಂಥ ಮಹದಾಸೆ ಇದೆ. ಆದರೆ ನಮಗೆ ವೈಯಕ್ತಿಕ ಆಸೆಗಳ ಜೊತೆಗೆ ಇನ್ನು ಬಂಗಾರ, ಹಣ, ಆಸ್ತಿ ಅನ್ನುವಂಥ ದುರಾಸೆ ಕೂಡ ಇದೆ. ಈ ಕಾರಣಕ್ಕಾಗಿಯೇ ಕೆಲವರು ಸತ್ತವರ ಬಂಗಾರವನ್ನು ಬಳಕೆ ಮಾಡಿಕೊಳ್ತಾರೆ. ಹೌದು, ಅದು ಹಿರಿಯರಾಗಿರಬಹುದು ಅಥವಾ ಮನೆಯಲ್ಲಿ ಯಾರೇ ಆಗಿರಬಹುದು ಅಥವಾ ಹೊರಗಡೆ ಯಾವುದೇ ವ್ಯಕ್ತಿ ಆಗಿರಬಹುದು. ಸಾವನ್ನಪ್ಪಿದ ನಂತರ ಅವರು ಬಳಕೆ ಮಾಡುತ್ತಿದ್ದ ಬಂಗಾರಗಳನ್ನು ನಾವು ಬಳಕೆ ಮಾಡೋದಕ್ಕೆ ಶುರು ಮಾಡ್ತೀವಿ. ಅದು ಒಳ್ಳೆಯದ್ದ ಕೆಟ್ಟದ್ದ, ಬಳಸಬಹುದಾ ಬಳಸಬಾರದಾ, ಇದ್ಯಾವುದರ ಬಗ್ಗೆಯೂ ಕೂಡ ಯಾರು ಯೋಚನೆಯನ್ನ ಮಾಡುವುದಿಲ್ಲ. ಆದರೆ ಗರುಡ ಪುರಾಣದಲ್ಲಿ ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡಲಾಗಿದೆ. ಯಾವುದೇ ಕಾರಣಕ್ಕೂ ಸತ್ತವರ ಬಂಗಾರವನ್ನು ಬಳಕೆ ಮಾಡಲೇಬಾರದು ಅನ್ನೋದನ್ನ ಹೇಳಲಾಗಿದೆ. ಹೌದು, ಅದು ಮನೆಯ ಯಾವುದೇ ವ್ಯಕ್ತಿಯಾಗಿರಲಿ ಅಥವಾ ಹಿರಿಯರಾಗಿರಲಿ ಅಥವಾ ಸ್ನೇಹಿತರಾಗಿರಲಿ ಅಥವಾ ಮನೆಯಲ್ಲಿ ಅಣ್ಣ, ತಮ್ಮ, ಅಕ್ಕ, ತಂಗಿ ಯಾರೇ ಆಗಿರಲಿ, ಅವರ ಸಾವಿನ ನಂತರ ಅವರ ಬಂಗಾರವನ್ನು ನಾವು ಬಳಕೆ ಮಾಡ್ಕೊಳ್ತೀವಿ, ನೆನಪಿಗಾಗಿ ಇಟ್ಕೊಳ್ತೀವಿ ಅಥವಾ ನಮ್ಮ ವಂಶಕ್ಕಾಗಿ ಕೊಡುತ್ತೀವಿ ಅಂತ ಅದನ್ನು ಇಟ್ಟುಕೊಳ್ಳುವುದು, ಬಳಕೆ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಮಾಡಲೇಬಾರದು ಅನ್ನೋದನ್ನು ಗರುಡ ಪುರಾಣ ಸ್ಪಷ್ಟವಾಗಿ ತಿಳಿಸಿದೆ. ಹೌದು, ಹೀಗೆ ಸತ್ತವರ ಬಂಗಾರವನ್ನು ಧರಿಸಿಕೊಳ್ಳುವುದು ಅಥವಾ ಇಟ್ಟುಕೊಳ್ಳೋದ್ರಿಂದ ಸಾಕಷ್ಟು ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ ಅನ್ನೋದನ್ನು ಗರುಡ ಪುರಾಣ ಹೇಳುತ್ತದೆ. ಹೌದು, ಗರುಡ ಪುರಾಣದ ಪ್ರಕಾರ ಬಂಗಾರವನ್ನು ನಾವು ಧರಿಸೋದ್ರಿಂದ ಅವರ ದಾರಿದ್ರ್ಯದ ಜೊತೆಗೆ ಬೇರೆ ಬೇರೆ ದಾರಿದ್ರ್ಯಗಳು ಕೂಡ ಮನೆಯಲ್ಲಿ ಬಂದು ನೆಲೆಸಲಿದೆ. ನಮ್ಮ ಆರೋಗ್ಯದಲ್ಲಿ ತೀವ್ರ ರೀತಿಯಾದಂಥ ಪರಿಣಾಮವನ್ನು ಬೀರಲಿದೆ. ನಮಗೆ, ನಮ್ಮ ಮಕ್ಕಳಿಗೆ ಮತ್ತು ನಮ್ಮ ಮನೆಯಲ್ಲಿ ನೆಲೆಸಿರುವ ಪ್ರತಿಯೊಬ್ಬರ ಆರೋಗ್ಯದ ಮೇಲೆ ಮತ್ತು ಮಾನಸಿಕವಾಗಿ, ದೈಹಿಕವಾಗಿ ಇದು ನಿಧಾನವಾಗಿ ಪರಿಣಾಮವನ್ನು ಬೀರಲಿದೆ. ಎಲ್ಲ ಜನ್ಮದ ದಾರಿದ್ರ್ಯಗಳು ನಮ್ಮನ್ನು ಒಕ್ಕರಿಸಲಿದೆ. ಯಾವುದೇ ಏಳಿಗೆ ಅನ್ನೋದು ಆ ಮನೆಯಲ್ಲಿ ಆಗೋದಿಲ್ಲ. ಶುಭ ಕಾರ್ಯಗಳಿಗೆ ಸಾವಿರ ರೀತಿಯಾದಂಥ ಅಡೆತಡೆಗಳು ಎದುರಾಗುತ್ತದೆ. ಮದುವೆ ಆಗಿರಬಹುದು, ಮನೆ ಕಟ್ಟೋದಾಗಿರಬಹುದು ಅಥವಾ ಮಕ್ಕಳ ವಿಚಾರವಾಗಿರಬಹುದು, ಎಲ್ಲದರಲ್ಲೂ ಹಿನ್ನಡೆ ಆಗುತ್ತದೆ. ವ್ಯಾಪಾರ ವಹಿವಾಟು ಎಲ್ಲವೂ ಕೂಡ ಕಳಚಿ ಬಿದ್ದು ಬಿಡುತ್ತೆ. ಈ ಕಾರಣಕ್ಕಾಗಿ ಸತ್ತವರ ಬಂಗಾರವನ್ನು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಇರುವವರು, ಜೀವಂತವಾಗಿರುವವರು, ಕುಟುಂಬಸ್ಥರು ಬಳಕೆ ಮಾಡಲೇಬಾರದು. ಸತ್ತವರ ಪಾಪ ಪುಣ್ಯಗಳು ಅದೆಷ್ಟಿರುತ್ತೋ ಆ ಪಾಪ ಪುಣ್ಯಗಳು ಧರಿಸುವವರಿಗೆ ಅಂಟಿಕೊಳ್ಳುತ್ತದೆ ಮತ್ತು ತಾಟುತ್ತೆ ಅನ್ನೋದು ಒಂದು ಬಲವಾದ ನಂಬಿಕೆಯಾಗಿದೆ. ಇದನ್ನ ಗರುಡ ಪುರಾಣ ಒತ್ತಿ ಹೇಳುತ್ತೆ. ಬಂಗಾರದ ಮೇಲಿನ ಆಸೆಗೆ ಸತ್ತವರ ಬಂಗಾರವನ್ನ ಬಳಕೆ ಮಾಡಿಕೊಳ್ಳುವ ಮುನ್ನ ಸಾವಿರ ಬಾರಿ ಯೋಚನೆ ಮಾಡಬೇಕು. ಹೋದವರು ಏನನ್ನು ತೆಗೆದುಕೊಂಡು ಹೋಗಿರುವುದಿಲ್ಲ, ಆದರೆ ಅವರ ಪಾಪ ಪುಣ್ಯಗಳು ಅವರ ಬಂಗಾರದಲ್ಲಿ ಇರುತ್ತದೆ. ಬಂಗಾರವನ್ನ ನಾವು ದೇವರ ರೀತಿಯಲ್ಲಿ ನೋಡ್ತೇವೆ, ಆ ಕಾರಣಕ್ಕಾಗಿ ಧರಿಸಬಾರದು ಅನ್ನೋದನ್ನು ಹೇಳುತ್ತದೆ.